ಗುರುಭ್ಯೋ ನಮಃ. ನ ಗುರುರಧಿಕವೆಂದು ಜಗದಲ್ಲಿ ಸಾರುತ್ತೀಹ ನಿಗಮ ಶ್ರುತಿ ಕೇಳಿ
ಯಾರು ಮಾತಾಡಬಾರ್ದು.
ಗುರುವೇ ನಾ ನಿಮ್ಮ ಪದ ಯುಗವ ಬನ್ನಿಪೇನೋ ಕೃಪೆಯಾವು. ಪರಮ ಪೂಜ್ಯ ಪ್ರಾತಸ್ಮರಣೀಯ ಸದ್ಗುರುಗಳನ್ನು ಹೃನ್ಮಂದಿರದಲ್ಲಿ ಧ್ಯಾನಿಸಿಕೊಂಡು ಜಗದ್ಗುರು ಮಳಿರಾಜೇಂದ್ರ ಯತಿ ವರಣ್ಯರ ಅಡಿದಾವರಿಗಳಲ್ಲಿ ನಮಸ್ಕರಿಸಿ ಕಾರ್ಯಕ್ರಮಕ್ಕೆ ಕಾರಣೀಭೂತರಾದ ಮಹಾಮಾತೆ ಶಾಂತಮ್ಮ ತಾಯಿಯವರ ಅಡಿದಾವರಿಗಳಲ್ಲಿ ನಮಸ್ಕರಿಸಿ ಕಾರ್ಯಕ್ರಮದ ಸಾನ್ನಿಧ್ಯ ಸ್ಥಾನದಲ್ಲಿ ಉಪಸ್ಥಿತರಾದ ಪೂಜ್ಯಪಾದರಾದ ನಿತ್ಯಾನಂದ ಅಪ್ಪಂಗಳವರ ಅಡಿದಾವರಿಗಳಲ್ಲಿ ನಮಸ್ಕರಿಸಿ ಎಲ್ಲ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡು ಮಾತೃಭಕ್ತರು, ಮಾತೃಪ್ರೇಮಿಗಳು, ಮಾತೆಯ ಪ್ರೀತಿಯ ಪುತ್ರರಾದ ಜಗನ್ನಾಥ ಅಪ್ಪಂಗಳವರು ಅಡಿದಾವರಿಗಳಲ್ಲಿ ನಮಸ್ಕರಿಸಿ ಬಹಳ ದೂರದಿಂದ ಆಗಮಿಸಿದಂಥ ಪೂಜ್ಯ ಶ್ರೀಗಳ ಚರಣಕ್ಕೆ ನಮಸ್ಕರಿಸಿ ಮಾತಾಜಿ ಅನ್ಸೂಯ ತಾಯಿಯವರ ಅಡಿದಾವರಿಗಳಲ್ಲಿ ನಮಸ್ಕರಿಸಿ ಸಮಯ ಬಹಳ ಆಗ್ಯದ. ಸಮಸ್ತ ಪೂಜ್ಯರಲ್ಲಿ, ಮಾತೆಯರಲ್ಲಿ, ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು ಸ್ವಸ್ವರೂಪಿಗಳೇ. ಇದು ಪರ್ಯಂತರವಾಗಿ ಮಾತೃಭಕ್ತಿ ಹೆಂಗಿರ್ಬೇಕು? ಭಕ್ತಿ ಅಂದ್ರೆ ಸದಾವ ಕಾಲದಲ್ಲಿ ಇರೋದಕ್ಕ ಭಕ್ತಿ ಅಂತ ಕರೀತಾರೆ. ಯಾವಾಗ್ಲೂ ಅನನ್ಯ ಪ್ರೇಮ ಲಕ್ಷಣಾತ್ಮಕ ಭಕ್ತಿ. ಅನನ್ಯವಾಗಿ, ಅನ್ಯ ಅನ್ಯ ಅಂದ್ರೆ ಬಿಟ್ಟು ಬಿಟ್ಟು ಮಾಡೋ ಪ್ರೀತಿ ಭಕ್ತಿ. ಭಕ್ತಿ ಪದಕ್ಕೆ ಅರ್ಥ ಏನಂದ್ರ ಪ್ರೀತಿ. ಆ ಪ್ರೀತಿ ಹೆಂಗಿರ್ಬೇಕು ತಾಯಿ ಮೇಲೆ ಅಂದ್ರ ಅನನ್ಯವಾಗಿರ್ಬೇಕು ಅಂತ ನಾವು. ಅನನ್ಯವಾಗಿ ಅಂದ್ರ ನಾವು ಸಣ್ಣ ಮಗು ಇದ್ದಾಗ ಹೆಂಗ್ ಪ್ರೀತಿ ಇರ್ತೀವಿ ತಾಯಿ ಮ್ಯಾಗ. ಸಣ್ಣ ಕೂಸಿದ್ದಾಗ ತಾಯಿ ಹತ್ರ ಇರ್ತಾನ, ತಾಯಿ ಉಡಿಯಾಗ ಇರ್ತಾನ, ತಾಯಿ ಬೆನ್ನ ಹತ್ತಾನ. ತಾಯಿ ಬಡದ್ರ ಹೊಳ್ಳಿ ಅಕಿನ ಹೋಗಿ ಹಿಡ್ಕೊಂಡು, ಸೆರಗ್ ಹಿಡ್ಕೊಂಡು, ಕಾಲ್ ಹಿಡ್ಕೊಂಡು ತಾಯಿ ಕಾಲ ತಳಗ ಕುಂತವ್ರು ನಾವು ನೀವೆಲ್ಲ. ತಾಯಿ ಬಿಟ್ಟು ಇರಾಕ ಆಗಿಲ್ಲ, ಆದ್ರ ಮುಂದ್ ಒಂದೀಟು ದೊಡ್ಡವಾದ ಅಂದ್ರ ಏನ್ ಮಾಡ್ತಾನ ಅಂದ್ರ ಒಂದ್ ಸ್ವಲ್ಪ ಸ್ವಲ್ಪ ಬಿಟ್ಕೋತ್ ಬಿಟ್ಕೋತ್ ಬಿಡ್ತಾನ. ಮಾತಾ ಸಮಂ ನಾಸ್ತಿ ಶರೀರ ಪೋಷಣೇನ, ವಿದ್ಯಾ ಸಮಂ ನಾಸ್ತಿ ಶರೀರ ಭೂಷಣೇನ, ಚಿಂತಾ ಸಮಂ ನಾಸ್ತಿ ಶರೀರ ತೋಷಣೇನ. ಸುಭಾಷಿತಗಳು ಬಹಳ ಚಂದ ಹೇಳ್ತಾರೆ.
ಈ ಜಗತ್ತಿನೊಳಗ ಮಾತಾ ಸಮಂ ನಾಸ್ತಿ ಶರೀರ ಪೋಷಣೇನ. ಈ ಶರೀರ ಪೋಷಣ ಆಗಬೇಕಾಗಿತ್ತಂದ್ರ ಇದು ಒಳಗುನೂ ಪೋಷಣ ಮಾಡಿದಾಳ ತಾಯಿ, ಹೊರಗುನೂ ಪೋಷಣ ಮಾಡಿದ. ನಮಗ ನಿಮಗ ಇಷ್ಟ ಗೊತ್ತದೆ, ಹೊರಗ ಬಂದ ಮೇಲೆ ಎಷ್ಟು ಜೋಪಾನ ಮಾಡ್ಯಾಳ ಅನ್ನೋದಷ್ಟ ಗೊತ್ತದೆ. ಆದ್ರ ಒಳಗಿದ್ದಾಗನು ಬಹಳ ಜೋಪಾನ ಮಾಡ್ಯಾಳ. ಅಕ್ಕಿ ಜೋರ ಶಿಕ್ಷಕಂಗ ತಿಂದು ಎಲ್ಲರ ಎಡಿ ಬಿದ್ದಿದ್ಲು ದಪ್ಪ ಅಂದ್ರ ಒಳಗ್ ಉಳಿತಿದ್ದೇವೆ, ಚೂರ್ ಚೂರಾಗಿ ಬರ್ತಿದ್ದೀವಿ ಹೊರಗೆ. ಬಸುರಿಯಿಂದಲೇ ಶಿಶುವು ಹಸನಾಗಿ ಬೆಳೆಯುವುದು. ಬಸರಿಗೆ ಉಸುರುಗಟ್ಟಿದರೆ ಶಿಶುವಿನ ದಶೆಯೇನ ಹೇಳು ಸರ್ವಜ್ಞ. ಸರ್ವಜ್ಞರೊಂದ್ ಮಾತು ಹೇಳ್ತಾರ, ತಾಯಿ ಪರಿಶ್ರಮ ಎಲ್ಲಿಂದ ಪ್ರಾರಂಭ ಆಗ್ಯದ ಅಂತಂದ್ರ ತಂದೆ ಮಗುವಿನ ಜನ್ಮಕ್ಕ ಕಾರಣ ಆಗ್ಯಾನಷ್ಟ, ಆದ್ರ ಆ ಗರ್ಭದೊಳಗಿಂದ ಪೋಷಣ ಮಾಡಿದವ ಯಾರು? ತಾಯಿ. ಹೊಟ್ಯಾಗ ಮೂಡ್ತು ಅಂದ್ರ ಸುರು ನೋಡು, ಜೋಪಾನ್ ಮಾಡಕ ಏನಾಗಬಾರ್ದು, ನಾ ನೀರ್ ಬಾಳ ಕುಡಿಬಾರ್ದು, ಖಾರ ಬಾ, ಎಷ್ಟು ಪ್ರಯತ್ನ ರೇ, ಎಷ್ಟು ಪ್ರಯತ್ನ. ನಾವು ಸುಮ್ಮ ಈಗ ನೀವು ಕೇಳಕಟ್ಟ ನಾವ್ ಹೇಳಕಟ್ಟ ಅನಸ್ತೈತಿ, ಇದು ಪಕ್ಕ ನನಗ್ ಗೊತ್ತೈತಿ. ಮಾಡೋರ್ ಇನ್ನ ನಮ್ಮ ನಿಮ್ಮ ಮಂದಿ ಬೇಷಿ, ಇಲ್ಲಿ ಟೆಪಿಗೆ ಮಂದಿ ಪಟಗದ ಮಂದಿ ಐತಿ ಇಲ್ಲಿ, ಇದು ಬಾಳ್ ಚಲೋ. ನೀವ್ ಹೋಗ್ರಿ ಬಾಗಲಕೋಟೆ, ಇಲ್ಲೇ ಇಲ್ಲೇ ಹುಬ್ಬಳ್ಳಿಗ್ ಹೋಗ್ರಿ, ಧಾರವಾಡಕ್ ಹೋಗ್ರಿ, ಅದು ಮತ್ ಬೆಂಗಳೂರಿಗೆ ಹೋದ್ರಂತೂ ಮುಗದೋ ಹೋತು. ಅವ್ವ ಅಪ್ಪ ಅಂದ್ರ ಯಾರಂತ ಈ ಖರೆ ನಿಮಗ್ ಹೇಳ್ಬೇಕಂದ್ರ ಬಾಳ ಸುಮಾರು ಮಂದಿ ಯಾರಂದ್ರ ಕ್ಲಾಸ್ 1 ಅಂತ ಅದಾರಲ್ಲ, ಯಾರ ಅದಿರೇನ್ರ ಕ್ಲಾಸ್ 1 ಏನ ಅದಾರಲ್ಲ ಅವ್ರು ಬಾಳ ಸುಮಾರ. ನೀವು ಬೈದ್ರಿ ಬೈರಿ, ಖರೆ ಹೇಳ್ರಿ, ನಿಮ್ಮವನ್ ಒಬ್ಬವ್ರನ್ನ ಇಟ್ಕೊಂಡಿರ ನೀವು ಇಟ್ಕೋತಾರ ಇವ್ರೆಲ್ಲರ. ಏನ್ ಬಂದಂದ್ರ ನೌಕರಿ ಬಂದಂದ್ರ ಏನ್ತಿ ಮಕ್ಕಳು ಹಾದು ಅಂತಂದ್ರ ಅವು ಗೊತ್ತಿಲ್ಲ, ಅಪ್ಪ ಗೊತ್ತಿಲ್ಲ, ಅಣ್ಣತಮ್ಮರ್ನಂತೂ ಬಿಡ್ರಪ್ಪ, ನಾವ್ ಮಾಡಂತ ನಾವ್ ಹೇಳಂಗಿಲ್ಲ, ನಿನಗ್ ಜನ್ಮ ಕೊಟ್ಟಾಳಿಲ್ಲ. ಏನ್ ಹೇಳುದದ? ಅಲ್ಲಿ ಹಿರೇಕೊಪ್ಪ ಅಂತ ಒಂದು ಊರದ, ಹಿರೇಕೊಪ್ಪ ಅಂತ. ಹಿರೇಕೊಪ್ಪದಾಗ 6 ಮಂದಿ ಗಂಡು ಮಕ್ಕಳು. ನೀವು ಅವುಗಳು ಅಪ್ಪಗಳು ಆಗೋರು ಒಟ್ಟು ವಿಚಾರ ಮಾಡ್ರಿ ನೀಟ. ನೀವೇನಾರ ನಿಮಗೆ ಯಾರ ಮಕ್ಕಳಿಗಷ್ಟು ಕೊಟ್ಟ ಖಾಲಿ ಕೈಲೇ ಕುಂತ್ರಿ ಅಂದ್ರೆ ನೀವು ಮಣ್ಣು ತಿಂದು ಸಾಯ್ತೀರಿ, ಗೊತ್ತದ? ಯಾಕ್ಸರಿ ನೀವು ಒಂದ್ ಸ್ವಲ್ಪ ಏನ್ ಮಾಡೋರು ಇಂಥ ಮಕ್ಕಳು. 6 ಮಂದಿ ಗಂಡು ಮಕ್ಕಳು ಮುದುಕಿಗೆ ಏನ್ ಮಾಡ್ಯಾರ ಅಂದ್ರ ತಿಂಗಳಿಗೆ ಒಬ್ಬೊಬ್ರು ಪಾಲ ಹಾಕ್ಯಾರ ನೋಡ ಮನಿ. ತಿಂಗಳಿಗೊಬ್ಬೊಬ್ರು ಪಾಲ. ಆ ಮುದುಕಿನ ತಿಂಗಳಿಗೊಬ್ರು ಬಂದು ಕರ್ಕೊಂಡು ಹೋಗ್ತಾರ. ಆ ಮುದುಕಿ ತಿಂಗಳನ್ನು ಕೂಡ ಈ ಮನೆಯಾಗ ಒಂದ್ 2 ಕಿಲೋ ಕಡಿಮೆ ಆಕೈತಿ, ಮುಂದಿನ ಮನೆಯಾಗ ಒಂದ್ 2 ಕಿಲೋ ತೂಕ ಕಡಿಮೆ ಆಕೈತಿ. ಈಗ ಎಲ್ಲಿಗೆ ಬಂದೈತಿ ಅಂದ್ರ 90 ಕೆಜಿ ಇದ್ದ ಮುದುಕಿ 35 ಕೆಜಿಗೆ ಬಂದಾಳ. ಇನ್ನು ಮುಂದೆ ವರ್ಷ ಹೋಗ್ಕೊಡ್ದಾಕ ಹೋಗ್ತಾಳ ಗೊತ್ತ.
ಇವ್ರಿಗೆ ಮಕ್ಕಳು ಅನ್ಬೇಕ, ಕನಿಷ್ಠ ಮನುಷ್ಯರ ಅನ್ಬೇಕ, ಏನ ದೆವ್ವ ಅನ್ಬೇಕ, ಏನ್ ಅನ್ಬೇಕು ಇಂಥವಕ್ಕೆಲ್ಲ. ಹಂಗೆಲ್ಲ ನಡೆಯಂಗಿಲ್ಲದು. ಮಾತು ಸಮಂ ನಾಸ್ತಿ ಶರೀರ ಪೋಷಣೇನ. ಈ ಶರೀರ ಪೋಷಣ ಆಗಬೇಕಾಗಿತ್ತು ಅಂದ್ರೆ ತಾಯಿ ಗರ್ಭದೊಳಗ ಪ್ರಾರಂಭ ಆಗಿದ ಕ್ರಿಯೆಗಳು, ತಾಯಿ ಗರ್ಭದೊಳಗಿಂದ ಕ್ರಿಯೆ ಪ್ರಾರಂಭ ಆಗಿದೆ. ಅಲ್ಲಿಂದನೂ ಆಕಿ ಲಕ್ಷ್ಯ, ಆಕೆ ಕುಂದ್ರ ಮನಸ್ಸು ಅಲ್ಲೇ, ನನ್ನ ಮಗು ಚಂದ ಬೆಳಿಬೇಕು, ನನ್ನ ಮಗು ಚಂದ ಉಸಿರಾಟ ಆಗ್ಬೇಕು, ಅನ್ನ ಸಾತ್ವಿಕ ಆಹಾರ ಊಟ ಮಾಡ್ಬೇಕು. ಏನೋ ಒಳಗ ಇರ್ತದ, ಕುಂಚಿಗೆ ಹೊಲಿತಾಳ ನನ್ ಮಗ ಕಟ್ಟ ಕುಂಚಿಗೆ ಬೇಕಂತಾಳ, ನನ್ ಮಗಗ ಹಾಸಾಕ ಬೇಕಂತಾಳ, ಮಗಗ ಹೊಲ್ಸಾಕ್ ಬೇಕಂತ ತೆಗೆದಿಡ್ತಾಳ. ಇಷ್ಟೆಲ್ಲ ಮಾಡಾಕತ್ತೇಳಲ್ಲ, ನೆನಪೈತೆ ನೆನಪೈತೆ ಎಲ್ಲ ಹೊರಗ್ ಬಂದ ಮೇಲಂತೂ ಮಗಳ ನಿದ್ದಿಲ್ಲ, ಆಹಾರ ಇಲ್ಲ, ಆಕಿಗೆ ನಿದ್ರೆ ಇರ್ಲಾರ್ದನ ಏನ್ ಮಾಡ್ತಾಳಂದ್ರ ತನ್ನ ಕಷ್ಟನ್ನ ಸಹನ ಮಾಡ್ಕೊಂಡು ಏನು ಶ್ರಮ ಪಡ್ತಾಳ, ಏನು ಕಷ್ಟ ಪಡ್ತಾಳ. ಬರೇ ಮನುಷ್ಯರಟ್ಟ ಮಾಡ್ತಾರಂತ ತಿಳ್ಕೊಬೇಡ್ರಿ. ನಾವೆಲ್ಲರ ಎಲ್ಲರ ಮಾಡಿದೀವಿ ಅಂದ್ರ ನಾವ ಮಹಾ ಅಂತ ತಿಳಿಬಾರ್ದು. ನಮ್ಮ ಮಠದಾಗ ಶೋಕಿಗಾಗಿ ಒಂದು ಗಿಡ ಹಚ್ಚಿವು, ಬಹಳ ಇಷ್ಟ ಎತ್ತರ, ಅದ್ರಾಗ ಒಂದು ಗುಬ್ಬಿ ಈಟ ಒಂದ್ ಇದು ಮಾಡ್ಯದ ಮನಿ ಒಂದ್ ಇಷ್ಟ ಮಾಡಿ, ಅದು ಹೊಸದ್ರಂದ ಈಟ ಗುಬ್ಬಿ ಮೂರು ತತ್ತಿ ಇಟ್ಟದ, ಮರಿ ಮಾಡ್ತು. ಮರಿ ಬೇಕಾರ ನೋಡಾಕ್ ಸಿಗ್ತಾವಿ ಸದ್ಯ ಅದಾವ ನಮ್ಮಲ್ಲಿ. ಆ ಮರಿಗೆ ಏನ್ ಮಾಡ್ತಂದ್ರ ಎಲ್ಲರ ಹೋಗಿ ಹಾರ ಆಡ್ಕೊಂತ ಒಂದು ಕೀಡಿ ಹುಳ ಹಿಡ್ಕೊಂಡ್ ಬರ್ತೈತಿ, ಕೀಡಿ ಹಿಡ್ಕೊಂಡ್ ಬರ್ತೈತಿ. ಹಿಡ್ಕೊಂಡ್ ಬಂದ ದಡಕನ ಬಾಯಾಗ ಹಾಕಂಗಿಲ್ಲ. ನಾ ಬಾಳ ಕುಂತ ನೋಡ್ತೀನಿ ಅದನ್ನ. ತಂದ ಕಾಲಿಲೆ ಚುಚ್ಚಿ ಮೆತ್ತಗ್ ಮಾಡಿ ಮೆತ್ತಗ್ ಮಾಡ್ಕೊಡ್ದ ಆ ಒಳಗಿನ ಗುಬ್ಬಿ ಬಾಯಿ ತೆಗಿತಾವ, ಗೂಡ್ನೆಗಿನ್ನು ಬಂದ್ ಬಾಯಾಗ ಹಾಕಿ ಹೋಗ್ತದ. ಒಂದು ದಿವ್ಸಕ್ಕೆ ಒಂದು 100 ಸಲ ಅಲ್ಲ 1000 ಸಲ ಅಡ್ಡಾಡ್ತೈತಿ. ಯಾವುದು ಏನ್ ತಾಯಿ ಅಂತೀರ್ ನೀವು? ನಾವ ಬಾಳ ದೊಡ್ಡವ್ರಂತೇವ್. ಏನ್ ಕೆಲಸ ಮಾಡ್ತಾಳೆ ತಾಯಿ? ತಾಯಿ ಅಂದ್ರೆ ಆಕಿ ಪಕ್ಷಿ ಆಗಿರ್ಬೋದು, ಪ್ರಾಣಿ ಆಗಿರ್ಬೋದು, ಆಕಳ ಆಗಿರ್ಬೋದು, ಮನುಷ್ಯನಾಗಿರ್ಬೋದು. ತಾಯಿಯ ಹೃದಯನ ಬ್ಯಾರೆ, ಅದಕ್ಕ ಮಾತೃದೇವೋಭವ. ತಾಯಿ ಅನ್ನೋ ಹೃದಯ ಐತಲ್ಲ, ಪಶು ಅಂದ್ರ ತಾಯಲ್ಲೇನ ಅಲ್ಲೇನು ಬೆಕ್ಕ ನಾಲ್ಕು ಮಕ್ಕಳ ಇಳಿದಿರ್ತದ, ಬಾಯಾಗ ಹಿಡ್ಕೊಂಡು ಅಡ್ಡಾಡ್ತದ, ಏನೇನೋ ತಂದು ಹಾಕ್ತದ, ಮಕ್ಕಳನ್ನ ದೊಡ್ಡವರ ಮಾಡ್ತದ, ಅದಕ್ಕ ಬ್ಯಾಟಿ ಆಡಕ್ ಹಚ್ತದ, ಯಾರ ಹೊಡೆಯಾಕ ಬಂದ್ರ ಗಿಡ ಏರಾಕ್ ಹಚ್ತದ, ಆತ್ಮ ಸಂರಕ್ಷಣೆ ಮಾಡಕ್ ಕಲಿಸ್ತದ. ಅದು ತಾಯಲ್ಲ, ತಾಯಲ್ಲ. ತಾಯಿ ಶಬ್ದ ಅದು ಬರೇ ಮನುಷ್ಯರಿಗೆ ಸೀಮಿತ ಅಲ್ಲದು. ಏನು 84 ಲಕ್ಷ ಯೋನಿಗಳು, ಅಂಡಜ ಪಿಂಡಜ ಸ್ವೇದದ ಉದ್ಭುಜ ಅಂತದವಲ್ಲ, ಈ ಎಲ್ಲವಕ್ಕೂ ತಾಯಿತನ ಏನ್ ಮಾಡ್ತದಂದ್ರ ಸಂರಕ್ಷಣವನ್ನು ಕೊಡ್ತೈತಿ. ನಾವು ನಿಮಗ ಬಹಳ ಒಂದೀಟ ಹೇಳ್ಬಿಡ್ತೇನೆ. ರಾಮನ ಹೆಂಡತಿ ಸೀತೆ ಗರ್ಭಿಣಿಯಾದ.
ಆದ್ಮೇಲೆ ಏನೋ ಒಬ್ಬ ಮನುಷ್ಯ ಏನೋ ಅಂದಂತ ರಾಮಗ, ಏನೋ ನಾ ಏನ್ ರಾಮನ ಅಂದಂತ. ಕತಿ ಎಲ್ಲ ಗೊತ್ತೈತ್ ನಿಮಗ. ಆ ಬಿಟ್ಟು ಹೋಗಿದ್ದ, ಮತ್ತ ರಾವಣ ತಗೊಂಡ್ ಹೋಗಿದ್ದ. ಹೊಳ್ಳಿ ಬಂದ ಮೇಲೆ ಇಟ್ಕೊಳಕ್ ನಾ ಏನ ರಾಮನ ಅಂದಂತ ಅರ್ವಿ ಬಗೆ ಅವ. ಅವನ ಇವ ರಾಮ ಕೇಳಿದಂತ ನೋಡ್. ಯಾರ ಮಾತ್ ಯಾರೋ ಕೇಳಬೇಡ್ರಿ, ತಲೆ ಕೆಡಿಸ್ತಾರ ಸುಮ್ಮನೆ ಮಂದಿ. ನಿಮ್ ಪ್ರಪಂಚ ಹಾಳು ಮಾಡ್ತಾರ, ನಿಮ್ ಮನ್ಯಾಗ ಜಗಳ ಹಚ್ತಾರ, ನಿಮ್ ಮನ್ಯಾಗ ಜಗಳ ಹಚ್ಚಿ ಕಟ್ಟಿ ಮ್ಯಾಗ ಕುಂತ್ ನಗ್ತಾರ, ನಿಮ್ಮನ್ನ ಪೊಲೀಸ್ ಸ್ಟೇಷನ್ ಒಳಗ್ ಹೋಗಿಸಿ ತಮ್ಮ ಮನ್ಯಾಗ ಹೋಗಿ ಊಟ ಮಾಡಿ ಮಕ್ಕೋತಾರ. ಮಂದಿ ಮಾತು ಕೇಳಬಾರ್ದು ನೀವು. ನೋಡ್ಬೇಕು, ಕಣ್ಣಿಲೆ ಪ್ರತ್ಯಕ್ಷ ನೋಡ್ಬೇಕು, ತಪ್ಪನ್ನ ಸಹನ್ ಮಾಡ್ಕೋಬೇಕು. ನೋಡಿ ಹಂಗ ಆಕ್ಷನ್ ತಗೋಬಾರ್ದು, ಸಹನ್ ಮಾಡ್ಕೋಬೇಕು. ತಾಳ್ಮೆ ದೇವರು. ದೇವ್ರಂದ್ರೆ ಎಲ್ಲಪ್ಪ? ದೇವ್ರ ಎದಕ್ ಅನ್ಬೇಕು? ಎಲ್ಲಿ ತಾಳ್ಮೆ ಗುಡಿಯಾನ ದೇವ್ರ ಒಮ್ಮೆರ ಎದ್ದು ಅಡ್ಡಾಡವೇನ್? ಅಡ್ಡಾಡ್ತಾವನ್ ದೇವ್ರ ಗುಡಿಯಾಗ ಅದಾವಿಲ್ಲ, ಸುಮ್ಮನೆ ಇರ್ತಾವ. ಅಭಿಷೇಕ ಮಾಡಿದ್ರು ಸುಮ್ಮನೆ ಇರ್ತಾವ, ರುದ್ರಾಭಿಷೇಕ ಮಾಡಿದ್ರು ಸುಮ್ಮನೆ ಇರ್ತಾವ, ಹೂವಿನ ಹಾರ ಹಾಕಿದ್ರು ಸುಮ್ಮನೆ ಇರ್ತಾವ. ಮತ್ತ ಹೂವಿನ್ಯಾಗ ಒಂದ್ 10 ಇರ್ಬಿ ಹಾಕಿದ್ರು ಏ ಇರಿವಿ ಕಡಿಯಾಕತ್ತೆ ಅಂತ ಅಳಗ್ಯಾಡಂಗಿಲ್ಲ ದೇವ್ರು, ಸುಮ್ಮನೆ. ಹಾಗೆ ತಾಳ್ಮೆ ದೇವರ. ರಾಮರ ತಾಳ್ಬೇಕಿಲ್ರೇ ಒಂದಿಟ್ಟು ಪುಣ್ಯಾತ್ಮ ಒಂದಿಟ್ಟ ನನ್ನ ಹೆಂಡತಿ ಯಾಕೇನ ಈಗ ಮಾಡ್ಕೊಂಡಾಕಿ ಯಾರ ಮನೆಯಾಗರ ಅಲ್ಲ, ಆಕೆ ಸಾಕ್ಷಾತ್ ಲಕ್ಷ್ಮಿ ಅನ್ನೋದು ಗೊತ್ತದ, ಅವತಾರಿ ಅನ್ನೋದು ಗೊತ್ತದ, ಆಕಿ ದೇವಿ ಅನ್ನೋದು ಗೊತ್ತದ. ಅವನ ಮಾತು ಕೇಳಿ ಇವುಗೂ ತಲೆಯಾಗ ಒಂದಿಟ್ಟ ಬಂತಂತ ಹೊರಗ್ ಹಾಕಿ ಬಿಟ್ಟ. ಹೊರಗ್ ಹಾಕಿದ್ ಗೊತ್ತಿಲ್ಲ. ಲಕ್ಷ್ಮಣ ದೇವ ಹೋಗಿ ಕಳಿಸಿ ಬಂದ. ಕಳಿಸಿ ಬಂದ ಮೇಲೆ ಇಂದು ನಾಳೆ ಬಾಣೆತನಾಗುವಂತ ಹೆಣ್ಮಗಳು ಮತ್ತಕ್ಕೆ ಹೋಗಿ ಎಲ್ಲಿ ಬಿಟ್ಟು ಬಾ ಅಂದ ಅಂದ್ರೆ ಗುಡದಾಗ ಬಿಟ್ಟು ಬಾ ಅಂದ. ಮತ್ತೆ ಎಲ್ಲರ ಗುಡದಾಗ ಹೋಗಿ ಬಿಟ್ಟು ಬಂದ. ಅಲ್ಲಿ ಋಷಿ ಆಶ್ರಮ, ಋಷಿ ಆಶ್ರಮಕ್ಕೆ ಹೋದ್ಲು. ಆಕಿ ಏನಂತಾಳಂದ್ರ, ನಾನು ಶ್ರೀರಾಮನ ಹೆಂಡತಿ ಅಂದ್ರ ಯಾವ ಆಶ್ರಮದಾಗ ಈ ದೇಶದ ರಾಜನ ಹೆಂಡತಿ ಯಾರು ಇಟ್ಕೋತಾರೇನ್ ಮನೆ? ಭಯ ಅಲ್ಲ. ಆಗ ವಾಲ್ಮೀಕಿ ಋಷಿ ಆಶ್ರಮ, ಅಲ್ಲಿ ಹೋಗಿ ತಂಗಿ ನೀ ಯಾರು ಅಂದ ವಾಲ್ಮೀಕಿ. ಆಗ ಸೀತಾ ಹೇಳ್ತಾಳ, ಈ ವನದೊಳಗಿರುವಂತ ಒಬ್ಬ ಹೆಣ್ಮಗಳ ನಾನು ವನದೇವಿ ಅನ್ಲಿ. ನಾನು ಯಾರು? ಈ ವನದಾಗ ಇರ್ತೀನಿ ನಾನು, ನಾ ಯಾವಾಗ್ಲೂ ಇಲ್ಲೇ ಇದೀನಿ ವನದೇವಿ, ಈಗ ಗರ್ಭಿಣಿ ಇದೀನಿ, ನಿಮ್ಮದೊಂದ್ ಸ್ವಲ್ಪ ಆಶ್ರಯ ಬೇಕಾಗಿದೆ ಕೊಡ್ರಿ ಅಂತಂದಾಗ ಹೋಗಿ ಉಳಲ್ಲು ಆಶ್ರಮದೊಳಗ. ಅಲ್ಲಿ ಹೋಗಿ ಒಂದ ಎರಡು ಮಕ್ಕಳಿಗೆ ಜನ್ಮ ಆತು. ಅದು ಮಂದ್ ಕತಿಯೊಳಗ್ ಬದ್ಲಿ ಬರ್ದಾರ, ಮಾನಸದೊಳಗ ಬ್ಯಾರೆ ಬರ್ದಾರ, ವಾಲ್ಮೀಕಿ ರಾಮಾಯಣದೊಳಗ ಬ್ಯಾರೆ ಬರ್ದಾರ. ಎರಡು ಮಕ್ಕಳಿಗೆ ಜನ್ಮ ಕೊಟ್ಟ ಮೇಲೆ ಮಕ್ಕಳನ್ನ ಜೋಪಾನ ಮಾಡೋದು.
ಮಹಾರಾಣಿ ಸೀತೆ, ಅವತಾರಿ ಸೀತೆ ಕಟ್ಟಿಗೆ ಹೊತ್ಕೊಂಡು ಬರ್ತಿದ್ಲು, ಯಜ್ಞ ಕೊಂಡದೊಳಗ ಕಟ್ಟಿಗೆ ತಂದು ಹಾಕ್ತಿದ್ಲು, ಆಶ್ರಮದೊಳಗ ಅಡಿಗೆ ಮಾಡ್ತಿದ್ಲು, ದಾಸೋಹ ನಡೆಸ್ತಾ ಇದ್ಲು, ಭತ್ತ ಕೊಟ್ಟುತ್ತಾ ಇದ್ಲು. ಎರಡು ಮಕ್ಕಳನ್ನ ಸಂರಕ್ಷಣೆ ಮಾಡಿದ್ಲು, ಎರಡು ಮಕ್ಕಳನ್ನ ಸಂರಕ್ಷಣೆ ಮಾಡಿದ್ಲು. ನಾ ಕೇಳ್ತೀನಿ ನಿಮಗ, ಕೊರೋನಾದಾಗ ಹೆಂಡತಿ 1 2 ಮಕ್ಕಳ ಬಿಟ್ಟ ಸತ್ತಿದ್ಲಂದ್ರ 40, 35, 40, 50 ವರ್ಷದ ಮನುಷ್ಯ ಅದಾನಂದ್ರ ಒಬ್ಬರ ಲಗ್ನ ಆಗ್ಲಾರ್ದ ಉಳ್ದವ್ ಕಂಡಾನೆ ನಿಮಗೆ ಯಾರದ? ನಮ್ಮಲ್ಲಿ ಒಬ್ಬ 60 ವರ್ಷದವ ಆಗ್ಯಾನ ಹೆಂಡ್ತಿ ಸತ್ತ ಮೇಲೆ, ಮಗಂದು ಹಿಂದಗಡೆ ಲಗ್ನ, ಅಪ್ಪಂದು ಮಗನ ಲಗ್ನ. ಯಾಕ ಮಾತೃ ದೇವೋಭವ ಅಂದಾರಂದ್ರ ಇದಕ್ಕ ನೋಡಿ ತಾಳ್ಮೆ. ಸೀತಾ ಏನ್ ಮಾಡಿಲ್ಲ ಅಂದ್ರೆ ಎರಡು ಮಕ್ಕಳನ್ನ ಅರಣ್ಯದೊಳಗ ಜೋಪಾನ ಮಾಡಿ ಮಕ್ಕಳನ್ನ ಸುಮ್ಮನೆ ಕರ್ಕೊಂಡ್ ಬರ್ಲಿಲ್ಲ. ಎಂತ ವಿದ್ಯೆಯನ್ನು ಕೊಟ್ಲು ಅಂತಂದ್ರೆ ಆಡಾಕ ನಮ್ಮ ನಿಮ್ಮಂಗ ಹಂಚಿ ಪಿಲ್ಲಿ ಕೊಡ್ತಿದ್ದಿಲ್ಲ, ಕಟ್ಟಿಗೆ ಆನಿ ಕೆತ್ತಿ ಕೊಡ್ತಿದ್ಲು, ಬಿದಿರಿನಿಂದ ಬಿಲ್ಲು ಬಾಣಗಳನ್ನ ಮಾಡಿಕೊಡ್ತಿದ್ಲು. ಅಹಿಂಸೆ ಧರ್ಮವನ್ನು ಹೇಳ್ಕೊಟ್ಲು, ಯಾರಿಗೂ ಹಿಂಸೆ ಕೊಡಬಾರ್ದು. ಗಿಡ ಕಡಿಬೇಕಾದ್ರೆ ನೀನು ಒಣ ಗಿಡ ಕಡಿಬೇಕಪ್ಪ, ಹಸಿ ಗಿಡ ಕಡಿಬಾರ್ದಂತ ಮಕ್ಕಳಿಗೆ ಹೇಳ್ತಿದ್ಲು. ಅಶಕ್ತರಿಗೆ ಬೈಬಾರ್ದಂತ ಹೇಳ್ತಿದ್ಲು, ಪ್ರಾಣಿಗಳನ್ನ ಸಂಹಾರ ಮಾಡಬಾರ್ದಂತ ಹೇಳ್ತಿದ್ಲು. ಅಹಿಂಸೆ ಪರಮ ಧರ್ಮ ಅಂತ ಹೇಳಿದ್ಲು. ನಿಮ್ಮಲ್ಲಿ ಏಕಾಗ್ರತ ಬೇಕಾ ಅಂತ ತಿಳ್ಕೊಂಡು ಸ್ವಂತ ಬಿಲ್ಲು ಬಾಣಗಳನ್ನ ಮಾಡಿ ಒಂದು ಗ್ವಾಡಿಗೆ ಒಂದು ಚಿಕ್ಕಿಯನ್ನು ಕೊಟ್ಟು ಗುರಿ ಇಟ್ಟೇನ್ ಮಾಡಿದ್ಲು ಅಂದ್ರೆ ಬಿಲ್ಲ ಬಾಣ ವಿದ್ಯೆದೊಳಗ ತಾಯಿಯಾದಂತಹ ಸೀತೆ ಯಾರ್ಯಾರನ್ನ ಸೋಲಿಸುವಂತ ವಿದ್ಯೆ ಕೊಟ್ಲು ಅಂದ್ರ ಈ ಭೂಭಾರವನ್ನ ಹೊತ್ತಂತ ಆದಿಶೇಷನ ಅವತಾರಿ ಲಕ್ಷ್ಮಣನ ಒಂದು ಕ್ಷಣದಾಗ ಏನ್ ಮಾಡಿದ್ರು ಅಂದ್ರ ಸೋಲಿಸಿ ಬಿಟ್ರು. ಮಕ್ಕಳು ಲವಾಕುಶ. ಇದು ಯಾರ ಕೊಟ್ಟ ವಿದ್ಯೆ ಅಂದ್ರ ತಾಯಿ ಕೊಟ್ಟ ವಿದ್ಯೆ. ಆಮೇಲೆ ಬಂದು ನೋಡ್ರಿ, ಭರತ ಬಂದ, ಭರತನ ಸೋಲಿಸಿದ್ರು. ಹನುಮಂತ ಬಂದ, ಆಂಜನೇಯ ಸ್ವಾಮಿ ಕಟ್ಟಿ ಹಾಕಿ ಕುಂದರ್ಸಿದ್ರು. ಅಷ್ಟೇ ಅಲ್ಲ, ರಾಮನನ್ನು ಸೋಲಿಸಿದ್ರು. ಯಾರು ಅಂತ ಕೇಳಿದ್ರ ಲವಕುಶರು. ಇದು ಯಾರ ಕೊಟ್ಟ ವಿದ್ಯಾ ಅಂತ ಕೇಳಿದ್ರ ತಾಯಿ ಸೀತಾ ಕೊಟ್ಟ ವಿದ್ಯಾ. ತಾಯಿಯಲ್ಲಿ ಎಂತ ಶಕ್ತಿ ಅದ. ಒಬ್ಬ ಹೆಣ್ಮಗಳು ಮಾಡ್ಬೇಕಂದ್ರ ಏನ್ ಮಾಡಕ್ಕಿಲ್ಲ. ನಮಗ ಬಸ್ನ್ಯಾಗ ಹೋಗ್ಬಾರ್ದ, ಸೈಕಲ್ ಮೋಟರ್ನ್ಯಾಗ ಹೋಗ್ಬಾರ್ದ, ಆಕ್ಸಿಡೆಂಟ್ ಆಗಿ ಬೀಳ್ತೇವು. ಮೊನ್ನೆ ಏನು ಅಂದ್ರೆ ಸಿಂಧೂರ ಕಾರ್ಯಕ್ರಮದೊಳಗ ಹೋಗ್ಬೇಕು, ಹೆಣ್ಮಗಳೊಳಗ ಏನೇನ್ ಮಾಡಿ ಬಂದಳ್ರಿ.
ಅವ್ರಿಗೆಲ್ಲ ಹೆಣ್ಮಕ್ಳು ಅನ್ಬೇಕನು ಏನು, ಅವ್ರ ಆ ಪಕ್ಷ ಈ ಪಕ್ಷ ಇಲ್ಲ. ನಮಗ ಒಬ್ಬ ತಾಯಿ ಮಾಡಾಕತ್ತಿಲ್ಲ ಅಂದ್ರೆ, ಒಬ್ಬ ಹೆಣ್ಮಗಳು ಮಾಡ್ಬೇಕಂತ ಮನಸ್ಸು ಮಾಡಿದ್ಲು ಅಂತಂದ್ರ ಆಕೆ ಎದಕ್ಕೂ ಹಿಂದಕ್ಕೆ ಸರಿಯಂಗಿಲ್ಲ. ಅದರೊಳಗ ತಾಯಿ ಸ್ಥಾನ ಅಂತೂ ಬಹಳಷ್ಟು ದೊಡ್ಡದು. ನೋಡಿರಲ್ಲ, ಮಹಾಭಾರತದೊಳಗ ಪ್ರಸಿದ್ಧವಾಗಿರ್ತಕ್ಕಂತ ಸೀತಾ ಮಾತೆ ಅಂತ ಮಕ್ಕಳನ್ನ ಹೆಂಗ ತಯಾರು ಮಾಡಿಲ್ಲೋ, ಆ ಮಕ್ಕಳನ್ನ ತಯಾರು ಮಾಡೋ ಫ್ಯಾಕ್ಟ್ರಿ ಯಾವ್ದಂದ್ರ ತಾಯಿ. ಅವರೊಳಗ ವಿದ್ಯಾ ಕೊಡಾಕ, ಬುದ್ಧಿಯನ್ನು ಕೊಡ್ಲಿಕ್ಕೆ, ಸಂಸ್ಕಾರವನ್ನು ಕೊಡ್ಲಿಕ್ಕೆ, ಶೌರ್ಯವನ್ನು ಕೊಡ್ಲಿಕ್ಕೆ, ಧೀರತಾವನ್ನು ಕೊಡ್ಲಿಕ್ಕೆ ಅದಕ್ಕೆ ತಾಯಿ ಹೃದಯ ದೊಡ್ಡ ಪಾತ್ರ. ಆದ್ದರಿಂದ ಮಾತೃದೇವೋಭವ ಅಂತ ಹೇಳಿದಾರ. ಅಂತ ತಾಯಿಯನ್ನ ನಾವು ಸದಾ ಕಾಲದಲ್ಲಿ ಪ್ರೀತಿಯಿಂದ ನೋಡ್ಬೇಕು. ತಾಯಿನ ಬೈಬಾರ್ದು, ತಾಯಿಗೆ ಹಿಂಸೆ ಕೊಡಬಾರ್ದು. ನಿಜವಾದ ಸಾಕ್ಷಾತ್ ತಾಯಿಗೆ ನಾವ್ ಏನ್ ಮಾಡ್ಬೇಕಂದ್ರ, ನಿಮಗ್ ಹಗಲೆಲ್ಲ ಹೇಳ್ತೀನಿ, ಯಾವ ತಾಯಿನೂ 1 ಕಿಲೋ ಬಂಗಾರ ಕೊಡಂತ ಹೇಳಂಗಿಲ್ಲ. ಏನ್ ಹೇಳ್ತಾಳಂದ್ರ, ನೆಗಡಿ ಒಂದ್ ಬಾಳ ಬಂದೈತಿ, ಆ ಬ್ಯಾಡ್ರಪ್ಪ, ಮುಂಜಾನೆ ಹೋಗುವಾಗ ಏನ್ ಬ್ಯಾಡ, ಮುಂಜಾನೆ ಹೋಗುವಾಗ ಏನ್ ಮಾಡ್ಬೇಕು ನೀವು? ಯಾವ ನಾ ಡ್ಯೂಟಿಗೆ ಹೋಗಿ ಬರ್ತೀನಿ ಅನ್ರಿ ಸಾಕು. ಮತ್ ಸಂಜೆ ಮುಂದ್ ಬಂದ್ಮೇಲೆ ಯಾವ ನೀ ಆರಾಮದೇನು, ಗುಳಿಗೆ ತಗೊಂಡೇನು ಅಂತ ಕೇಳ್ರಿ, ನಿಮಗ ಆಶೀರ್ವಾದ ಮಾಡ್ತಾಳ ನೋಡ್, ಹೃದಯ ಪೂರ್ವಕವಾಗಿ ಆಶೀರ್ವಾದ ಮಾಡ್ತಾಳೆ. ಯವ್ವ ನೀನು ಗುಳಿಗೆ ಅದಾವಿಲ್ಲ, ನೀ ಊಟ ಮಾಡಿ ಇಲ್ಲ, ನೀ ಚಹಾ ಕುಡ್ದಿ ಇಲ್ಲ ಅಂತ ಕೇಳ್ಬೇಕು. ಏ ಮಾಡೇ ನೀನು ಹಿಂಗ್ ಮಾತಾಡ್ಬಾರ್ದು ತಾಯಿ ಜೊತೆ. ಮಕ್ಕಳು ಹೋಗಿ ಕುಂದಿರ್ಬೇಕು. ಆಕೆ ಹಳಿ ಕೌದ್ಯಾಗ ಕುಂದ್ರಲಪ್ಪ, ನೀ ಕುಂದ್ರ ಮಕ್ಕಳು ಹೋಗಿ, ನೀ ಯಾ ಸಾಹೇಬರು ಇರು, ಮೊದಲು ಬದುಕಿದ್ದು ನೀ ಅದ ಕೌದ್ಯಾಗನ ನೆನಪಿಟ್ಕೋ, ಹೋಗಿ ಕುಂದ್ರ ಮಗ್ಲ, ನಿನಗೇನ್ ಅಸಹ್ಯ ಆಗುದಲ್ಲ. ಹೋಗಿ ಕುಂತು ತಾಯಿಯ ಮಕ್ಕಳು ಕುಂತ್ಕೊಂಡು, ತಾಯಿಗೆ ಹಚ್ಚಿ ಕುಂತ್ಕೊಂಡು, ಯವ್ವ ಆರಾಮಿರ್ ನೀನು, ಗುಳಿಗಾಗವಿಲ್ಲ, ಮನೆಯವ್ರು ಕೊಟ್ರಿಲ್ಲ ಊಟ, ಹಂಗ ಹಿಂಗ ನೀ ಕೇಳಿದಿ ಅಂದ್ರ ನಿನಗ ಆಶೀರ್ವಾದ ಮಾಡ್ತಾಳ. ಆಶೀರ್ವಾದ ನಿನ್ನ ಸಂರಕ್ಷಣೆ ಮಾಡ್ತೈತಿ. ಹಿಂಗ ನೀವು ಮಾಡಿ ನೋಡ್ರಿ, ನಿಮಗೆ ಆಕ್ಸಿಡೆಂಟ್ ಆಗಂಗಿಲ್ಲ. ಮತ್ ನೀವ್ ಹಿಂಗ್ ಮಾಡ್ರಿ, ನೀವ್ ಹಂಗ್ ಮಾಡಂಗಿಲ್ಲಪ್ಪ. ನೀವ್ ಹೆಂಡತಿಗೆ ಹೇಳಿ ಟಾಟಾ ಬಾಯ್ ಬಾಯ್ ಮಾಡಿ ಹೋಗ್ತೀರ, ಕೈ ಕೊಟ್ಟಿರ್ತಾಳ ಆಕಿ, ಎಲ್ಲಿ ಹೋಗಿ ಕೈ ಕೊಟ್ಟಿರ್ತಾಳೋ, ನೀವ್ ಎಲ್ಲಿ ಹೋಗಿ ಬೀಳ್ತಿರೋ, ಹೆಂಗ್ ಮನಿಗ್ ಬರ್ತೀರೋ ಹೇಳಕ್ ಆಗಂಗಿಲ್ಲ. ತಾಯಿ ಶಕ್ತಿ ಬಹಳ ದೊಡ್ಡದದೆ. ನಿಮಗ್ ಹೇಳ್ಬೇಕಂದ್ರ ನಮ್ಮವನ ಇದ್ಲು, ನಾ ರಾತ್ರಿ 1 ಗಂಟೆ 1:30ಗೆ ಬರುತ್ತನಾನು ಕೂಡ ನಮ್ಮವ್ ಜಪ ಮಾಡ್ಕೋತ ಕುಂದಿರ್ತಿದ್ಲು. ನಾ ಬರುತ್ತನ ಜಪ ಮಾಡ್ಕೋತ ಕುಂದಿರ್ತಿದ್ಲು. ಎಷ್ಟು ಪ್ರಯತ್ನ ಅಂತ ಕೇಳಿದ್ರ, ನಾ ಬಾಳ ಒಂದು 12 ವರ್ಷಕ್ಕಿದ್ದಾಗ ನಮ್ಮ ಅವ್ವ ಏನ್ ಹೇಳಿಲ್ಲ ಅಂದ್ರ, ಒಂದ್ ಮಾತು ಹೇಳಿಲ್ಲ, ನೀ ಸನ್ಯಾಸಕ್ಕಿ ಅಂದ್ರ ಉಮಾತ ಹೆಂಗ ಆಗ್ಬೇಕು ನೋಡು ಅಂತಿದ್ ನಮ್ಮವ್ವ.
ನಮ್ಮವ್ವ ಅಂತಿದ್ಲು, ಅವ್ರ ಚಿಗವ್ವ ಉಮಾತಾಯಿ ಅವ್ರು, ನಮ್ಮವ್ವಾರ್ ಚಿಗವ್ವರು ಉಮಾತಾಯಿರ್ ಅಂತಿದ್ರು, ನೀ ಉಮಾತಾಯಿ ಹಂಗ ಆಗ್ಬೇಕು ಅಂತ ನಮ್ಮವ್ವ ಅಂತಿದ್ಲು. ಹೆಂಗ ಅವ್ರ ಸಂಕಲ್ಪ ಏನೈತೆಲ್ಲ, ಅವ್ರ ಆಶೀರ್ವಾದ ಏನೈತೆಲ್ಲ, ತಾಯಿ ಆಶೀರ್ವಾದ ನಾವೇನ್ ಮಾಡ್ಬೇಕಂದ್ರ ಅವ್ರ ಆಶೀರ್ವಾದ ಪಡ್ಕೋಬೇಕು. ದೇಹ ಕೊಟ್ಟಾರ ಸರಿ, ಅವರ ಹೃದಯಾರೆ. ಇನ್ನೊಂದ್ ಮಾತು ಹೇಳ್ತೀನಿ ನೋಡಿ, ನಿಮಗೆ ನೆನಪಿಟ್ಕೋರಿ. ನಿಮಗ ಋಣ ಯಾವಾಗ ಮುಟ್ಟುತ್ತದ ತಾಯಿದು ಅಂದ್ರೆ, ಇದೊಂದ್ ಮಾತು ನೆನಪಿಟ್ಕೊಂಡು ಮನೆಗೆ ಹೋಗ್ರಿ ನೀವು. ಏನೋ ಋಣ ಯಾವಾಗ ಮುಟ್ಟುತ್ತದ ಅಂದ್ರ, ತಂದೆ ತಾಯಿ ಹಿಂಗೊಂದು ಪ್ರಾಣ ಬಿಡ್ಬೇಕಂತ ನಿನ್ ಕೈಲೇ ಸೇವಾ ಮಾಡಿಸ್ಕೊಂಡು ಮಾಡಿಸ್ಕೊಂಡು ಬ್ಯಾಸರ ಆತಪ್ಪ ನನಗ, ನಿನ್ ಋಣ ಜಾಸ್ತಿ ಆತು ಅಂತ ಅವ್ರ ದೇಹ ಬಿಟ್ರಂದ್ರ ಋಣ ಮುಟ್ತೈತಂತ ನಾವು, ಋಣ ಮುಟ್ತದ. ಆದ್ದರಿಂದ ತಂದೆ ತಾಯಿಯನ್ನ ಋಣ ಮುಟ್ಸಾಕನ ಮಾನವ ಶರೀರ ಬಂದದ. ಎಲ್ಲ ಋಣದಿಂದ ಮುಕ್ತ ಆಗುದ ಮಾನವ ಶರೀರದ ಉದ್ದೇಶ ಇರೋಣದರಿಂದ ತಾಯಿ ಬಹಳ ದೊಡ್ಡವಳು, ತಂದೆ ಬಹಳ ದೊಡ್ಡವನು. ಅವರ ಸೇವಾ ಮಾಡ್ತಕ್ಕಂತ ಸದ್ಬುದ್ಧಿಯನ್ನ ಸತ್ಶಕ್ತಿಯನ್ನ ಮಳೆರಾಜೇಂದ್ರ ಸ್ವಾಮಿಗಳು ತಮ್ಮೆಲ್ಲರಿಗೆ ಕೊಡ್ಲಿ ಅಂತ ಹಾರೈಸಿ ಎರಡು ವಾಕ್ಯಗಳನ್ನ ಶ್ರೀಗಳು.